Dharmasthala ಗ್ರಾಮದ ಪ್ರಕರಣ ದೂರುದಾರ ನೀಡಿದಂತಹ ಹೇಳಿಕೆಯ ಮೇರೆಗೆ ಕಳೆದ ಸೋಮವಾರ ಎಸ್ I T ತಂಡ ಕಾರ್ಯಾಚರಣೆ ನಡೆಸಿತ್ತು. ಇಂದಿಗೆ ಅಂದರೆ ಏಳನೇ ದಿನದ ಅಗೆಯುವ ಕಾರ್ಯ ನಡೀತಾ ಇದೆ. ಇಂದು ಹನ್ನೊಂದನೇ ಸ್ಪಾಟಿಗೆ ಎಸ್ I T ತಂಡ ಸರಿಸುಮಾರು ಹನ್ನೊಂದುವರೆ ಹೊತ್ತಿಗೆ ತಲುಪಿತ್ತು. ಹೆದ್ದಾರಿಯ ಅತಿ ಹತ್ತಿರದಲ್ಲಿರುವಂತಹ ಈ ಹನ್ನೊಂದನೇ ಸ್ಪಾಟ್ನಲ್ಲಿ ಇವತ್ತು ನೇರವಾಗಿ ಎಸ್ I T ತಂಡ ದೂರುದಾರನ ಜೊತೆ, ಸಾಕ್ಷಿದಾರನ ಜೊತೆಗೆ ಸ್ಥಳಕ್ಕೆ ಬಂದು ಹಾಜರಾಗಿದೆ. ಇವತ್ತು ಬೆಳಿಗ್ಗೆ ಹತ್ತುವರೆ ಹನ್ನೊಂದುವರೆ ಗಂಟೆಗೆ ಇಲ್ಲಿಗೆ ಆಗಮಿಸಿದ ಎಸ್ I T ತಂಡ ಸಾಕ್ಷಿ ದೂರುದಾರ ಗುರುತಿಸಿದಂತಹ ಹನ್ನೊಂದನೇ ಸ್ಪಾಟ್ಗೆ ನೇರವಾಗಿ ತಲುಪಿದೆ. ಬಿಗ್ಗಿ ಪೊಲೀಸ್ ಬಂದೋಬಸ್ತ್ ನಿಮಗೆ ಕಾಣಬಹುದು. ಕಳೆದ ಈ ಹನ್ ಹತ್ತು ಸ್ಪಾಟ್ಗಳು ನದಿಯ ಪಕ್ಕದಲ್ಲಿದ್ದರೂ ಕೂಡ ಈ ಸ್ಪಾಟ್ ಹನ್ನೊಂದು ಹನ್ನೆರಡನೇ ಸ್ಪಾಟ್ ಹೆದ್ದಾರಿಗೆ ಅತಿ ಹತ್ತಿರದಲ್ಲಿರುವುದರಿಂದ ಇಲ್ಲಿನ ನೀರಿನ ಕೊರತೆ ಆಗಲಿ ಅಥವಾ ಬೇರೆ ತೊಡಕುಗಳು ಸಿಗುವಂತಹ ಸಾಧ್ಯತೆ ಇಲ್ಲ. ಆದ್ದರಿಂದ ನೇರವಾಗಿ ಏನು ಮ್ಯಾನ್ಯುವಲ್ ಮೂಲಕ ಅಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ. ಹಿಟಾಚಿಯನ್ನು ಸದ್ಯಕ್ಕೆ ಬಳಸ್ತಾ ಇಲ್ಲ ಪೊಲೀಸರು. ಇಲ್ಲಿ ಇವತ್ತು ಸ್ಪಾಟ್ ಮಾಡಲಾದಂತಹ ಹನ್ನೊಂದು ಹನ್ನೆರಡನೇ ಮಾರ್ಕ್ ಕೇವಲ ಹತ್ತು ಮೀಟರ್ ಅಂತರದಲ್ಲಿ ಎರಡು ಮಾರ್ಕ್ಗಳನ್ನ ಸಾಕ್ಷಿದಾರ ಗುರುತಿಸುವಂತಹದ್ದು. ಇದನ್ನ ನೇರವಾಗಿ ಕಾಣಲು ಸಾಧ್ಯವಾಗ್ತದೆ. ಹೆದ್ದಾರಿಯ ಅತಿ ಹತ್ತಿರದಲ್ಲಿ ಈ ಸ್ಪಾಟ್ ಇರುವುದರಿಂದ ಎಲ್ಲಾ ರೀತಿಯಲ್ಲೂ ಸಾರ್ವಜನಿಕರದನ್ನು ವೀಕ್ಷಿಸಬಾರದು ಎಂಬಂತೆ ಹಸಿರು ಪರದೆಯನ್ನು ಕಟ್ಟಲಾಗಿದೆ. ಅದೇ ರೀತಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಹಿಟಾಚಿಯನ್ನ ಅಗತ್ಯ ಬಂದರೆ ಮಾತ್ರ ಬಳಸ್ತಾರೆ ಎಂಬಂತಹ ಬಳ ಬಳಸಲಾಗ್ತದೆ ಎಂಬಂತೆ ಕಾಣ್ತಾ ಇದೆ. ನಿನ್ನೆ ಸೋಮವಾರದಂದು ಈ ಈ ಸ್ಥಳಕ್ಕೆ ಈ ಪಾಯಿಂಟ್ ನಂಬರ್ಗೆ ಎಸ್ I T ಬರಬೇಕಾಗಿತ್ತು. ಆದರೆ ದೂರುದಾರನ ವಿನಂತಿ ಮೇರೆಗೆ ದೂರುದಾರ ಪುತ್ತೂರು ತಹಶೀಲ್ದಾರ್ ಸ್ಟೆಲ್ಲಾ ವರ್ಗೀಸ್ ಅವರೊಂದಿಗೆ ವಿನಂತಿ ಮಾಡಿ ಆ ಮೂಲಕ ನಿನ್ನೆ ಹೊಸದಾದಂತ ಒಂದು ಸ್ಥಳಕ್ಕೆ ಕಾಡಿನೊಳಗೆ ದೂರುದಾರ ಎಸ್ I T ತಂಡವನ್ನು ಕರೆದುಕೊಂಡು ಹೋದ. ಅಲ್ಲಿ ಒಂದು ಕಳೇಬರ ಪತ್ತೆಯಾಯಿತು, ಮಾನವ ಅವಶೇಷಗಳು ಪತ್ತೆಯಾಯಿತು ಎಂಬಂತಹ ಮಾಹಿತಿ ದೊರಕಿದ್ದು. ಆದರೆ ಅಲ್ಲೂ ಕೂಡ ಹಲವಾರು ಸಂಶಯಗಳು ಕಾರಣವಾಗಿದೆ. ಅದೇನೆಂದ್ರೆ ಅಲ್ಲಿ ದೊರಕಿದಂತಹ ಮಾನವ ಅವಶೇಷಗಳು ಹಳೆಯದಲ್ಲ, ಕೇವಲ ಒಂದೂವರೆ ಅಥವಾ ಎರಡು ವರ್ಷದ ಹಿಂದಿನಂತಹ ಎಂದು ಗುರುತಿಸಲಾಗಿದೆ. ಮಾತ್ರವಲ್ಲ, ಅದು ಆತ್ಮಹತ್ಯೆ ಮೂಲಕ ಸಾವಿಗೀಡಾಗಿದ್ದು ಎಂದು ಎಸ್ I T ತಂಡ ಪ್ರಾಥಮಿಕ ವೀಕ್ಷಣೆಯಲ್ಲಿ ಗುರುತಿಸಿದೆ. ಕಾರಣ ಕತ್ತಿನ ಭಾಗದಲ್ಲಿ ಹಗ್ಗಿನ ಗುರುತೆಲ್ಲ ಕಾಣಲು ಸಾಧ್ಯವಾಗಿರುವಂತಹದ್ದು. ಅದರ ಜೊತೆಗೆ ಎಸ್ I T ತಂಡ ನಿನ್ನೆ ಹನ್ನೊಂದನೇ ಹನ್ನೆರಡನೇ ಸ್ಪಾಟಿಗೆ ತೆರಳದೆ ನೇರವಾಗಿ ಸಾಕ್ಷಿದಾರ ತೋರಿಸಿದಂತಹ ಕಾಡಿನ ಒಳಗೆ ಪ್ರವೇಶಿಸಿ ಅಲ್ಲಿ ದೊರಕಂತಹ ಮಾನವ ಶವ ತುಂಬಾ ಹಳೆಯದಲ್ಲ, ಕೇವಲ ಒಂದೂವರೆ ಎರಡು ವರ್ಷಗಳ ಮಾತ್ರ ಹಳೆಯದಾಗಿರುವಂತಹ ಶವ ದೊರಕಿರುವಂತಹದ್ದು. ಅದು ಕೂಡ ಅಲ್ಲಿ ಎಸ್ I T ತಂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಈಚೆಗೆ ಮರಣ ಹೊಂದಿದ ಅಸ್ವಾಭಾವಿಕ ಅಸಹಜ ಸಾವುಗಳನ್ನ ಪರಿಶೀಲಿಸುತ್ತಿದ್ದು, ನಿನ್ನೆ ದೊರಕಿದಂತಹ ಸ್ಪಾಟ್ ನಂಬರ್ ಫೋರ್ಟೀನ್ ನಲ್ಲಿ ದೊರಕಿದಂತಹ ಶವ ಅದು ತುಂಬಾ ಹಳೆಯದಲ್ಲ, ಇತ್ತೀಚೆಗಿನ ಎರಡು ವರ್ಷಗಳ ಹಿಂದಿನ ಶವ ಅಂತಷ್ಟೇ ಪ್ರಾಥಮಿಕ ಹಂತದಲ್ಲಿ ತಿಳಿದು ಬಂದದ್ದು. ನಿನ್ನೆಯ ದಿಢೀರ್ ಬದಲಾವಣೆ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆಂದರೆ ಈ ಮೊದಲು ದೂರುದಾರ ಹದಿಮೂರು ಸ್ಪಾಟ್ಗಳನ್ನ ಎಸ್ I T ತಂಡಕ್ಕೆ ಗುರುತಿಸಿಕೊಂಡಿದ್ದ. ಆ ಮೇರೆಗೆ ಕಳೆದ ಸೋಮವಾರ ಎಸ್ I T ತಂಡ ಆ ಎಲ್ಲಾ ಸ್ಥಳಗಳಲ್ಲಿ ಮಾರ್ಕ್ ಮಾಡಿತ್ತು. ಅದರಂತೆ ಒನ್ ಬೈ ಒನ್ ಅಗೆಯುತ್ತಾ ಬಂತು. ಕಳೆದ ಶನಿವಾರ ಹತ್ತನೇ ಸ್ಪಾಟ್ ಅಗೆದಾಗಲೂ ಕೂಡ ಅವರಿಗೆ ಏನು ದೊರಕಲಿಲ್ಲ. ಕೇವಲ ಆರನೇ ಸ್ಪಾಟ್ ನಲ್ಲಿ ಮಾತ್ರ ಕೆಲವು ಮಾನವ ಶವದ ಅವಶೇಷಗಳು ದೊರಕಿತ್ತು. ಆಮೇಲೆ ಏಳು, ಎಂಟು, ಒಂಬತ್ತು, ಹತ್ತರಲ್ಲಿ ಯಾವುದೇ ಅವಶೇಷಗಳು ಲಭ್ಯವಾಗಿಲ್ಲ. ನಿನ್ನೆ ಸೋಮವಾರ ನೇರವಾಗಿ ನೀವು ಕಾಣುವಂತೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಸ್ಥಳಕ್ಕೆ ಅವರು ಆಗಮಿಸಬೇಕಾಗಿತ್ತು. ಆದರೆ ದೂರುದಾರನ ವಿನಂತಿ ಮೇರೆಗೆ ದೂರುದಾರ ಪುತ್ತೂರು ತಹಶೀಲ್ದಾರ್ನೊಂದಿಗೆ ವಿನಂತಿ ಮಾಡಿದ, ಕಾಡಿನೊಳಗೆ ಬೇರೆ ಕೆಲವೊಂದು ಸ್ಥಳಗಳಿವೆ, ಅಲ್ಲಿ ನಾನು ತೋರಿಸ್ತೇನೆ ಎಂದು ಕಾಡಿನ ಒಳಗೆ ಕರೆದುಕೊಂಡು ಹೋದ. ಇನ್ನು ಈ ವಿಚಾರದಲ್ಲಿ ಎಸ್ ಐ ಟಿ ತಂಡ ಹಳೆ ಸ್ವಾಭ ಅಸ್ವಾಭಾವಿಕ ಸಾವುಗಳ ಕುರಿತು ತನಿಖೆ ಮಾಡ್ತಿರುವಂತದ್ದು. ಈ ಕಾರ್ಯಾಚರಣೆ, ನಿನ್ನೆ ಸಿಗದಂತಹ ಆ ಶವದ ಕಾರ್ಯಾಚರಣೆ, ಅದು ಎಸ್ ಐ ಟಿ ತಂಡಕ್ಕೆ ಒಳಪಡುತ್ತಾ ಅಥವಾ ಇಲ್ಲಿನ ಎ ಸಿಗಳು ಅದನ್ನ ಪರಿಶೀಲನೆ ಮಾಡ್ತಾರೆ ಎಂಬಂತಹ ಗೊಂದಲ ಕೂಡ ಅಧಿಕಾರಿಗಳ ಮಧ್ಯೆ ಉಂಟಾಗಿರುವಂತಹದ್ದು. ಆದರೆ ವಕೀಲರ ಬೇಡಿಕೆಯಂತೆ ಆ ಸಾವನ್ನು ಕೂಡ ಅಲ್ಲಿ ದೊರಕ ದೊರಕಿದಂತಹ ಆ ಮಾನವ ಅವಶೇಷಗಳ ತನಿಖೆಯನ್ನು ಕೂಡ ಎಸ್ ಐ ಟಿ ಮಾಡಬೇಕೆಂದು ವಕೀಲರು ವಿನಂತಿಸಿದ್ದು. ಆ ಮೂಲಕ ಎಸ್ ಐ ಟಿ ತಂಡವೇ ಆ ಸಾವನ್ನು ಕೂಡ, ಅಲ್ಲಿ ದೊರಕಿದಂತಹ ಆ ಸಾವಿನ ತನಿಖೆಯನ್ನು ಕೂಡ ಎಸ್ ಐ ಟಿ ತಂಡ ಮಾಡುವಂತಹದ್ದು ಎಂಬಂತಹ ಮಾಹಿತಿ ನಮಗೆ ಈಗ ಲಭ್ಯವಾಗಿರುವಂತದ್ದು. ದಿನೇ ದಿನೇ ಧರ್ಮಸ್ಥಳದ ಪ್ರಕರಣ ಒಂದಲ್ಲ ಇನ್ನೊಂದು ರೀತಿಯಲ್ಲಿ ಹೊಸ ಕುತೂಹಲವನ್ನು ಸೃಷ್ಟಿಸುತ್ತಿದ್ದು, ನಿನ್ನೆ ಸ್ಪಾಟ್ ತೋರಿಸಿದಂತಹ ಅನಾಮಿಕ ದೂರುದಾರ ಹೊಸ ಒಂದು ಸ್ಥಳದಲ್ಲಿ ಜಾಗ ತೋರಿಸಿದ್ದು, ಅಲ್ಲಿ ಮಾನವ ಅವಶೇಷಗಳು ಪತ್ತೆಯಾಗಿದೆ. ಆದರೆ ಅದು ತುಂಬಾ ಹಳೆಯದ್ದಲ್ಲ, ಅದು ಇತ್ತೀಚೆಗೆ ಮರಣ ಹೊಂದಿದಂತಹ ಶವ ಎಂಬಂತಹ ಮಾಹಿತಿ ನಮಗೆ ಈಗ ಲಭ್ಯವಾಗಿರುವಂತಹದ್ದು. ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.